ನನ್ನ ಹತ್ರ ಸ್ವಾರ್ಥ ಇಲ್ಲ ಸರ್ ದೇವ್ರಿಗೆ ಹೇಳ್ತೀನಿ ಸ್ವಾರ್ಥ ಇಲ್ಲ ಬಿಗ್ ಬಾಸ್ ಕರ್ಕಳಿ ಸರ್ ನನ್ನ ಬಿಗ್ ಬಾಸ್ ಕರ್ಕೊಳ್ಳಿ ಓಪನ್ ಆಗಿ ಮಾತಾಡ್ತೀನಿ ಬಿಗ್ ಕರ್ಕೊಳ್ಳಿ ಸರ್ ಸಮುದ್ರದಲ್ಲಿ ಎಷ್ಟೋ ಜನ ನೀರ್ ಬಾಳಾಗ್ತಾ ಇದ್ದಾರೆ ಸರ್ ಅಂತವ್ರಿಗೂ ಹೋಗಿ ನಾನು ಸಹಾಯ ಮಾಡಬೇಕಂತ ಆಸೆ ಅದೇ ತರ ಅನಾ ಅನಾಥ ತಂದೆ ತಾಯಿಗಳು ಎಷ್ಟೋ ಜನ ಊಟ ನೀರು ಇಳಿದಿರ ಇದ್ದಾರೆ ಅನಂತರ ಸಹಾಯ ಮಾಡ್ಬೇಕಂತ ನನ್ನ ಆಸೆ ದುಡ್ಡು ಬೇಕು ಸರ್ ಜೀವನದ ದುಡ್ಡು ಬೇಕು ಸರ್ ಹಂಗ ದುಡ್ಡು ಅತಿ ದುಡ್ಡು ಬೇಡ ಸರ್ ನನಗೆ ಬಿಗ್ ಬಾಸ್ ಕಡೆಯಿಂದ ನನ್ ಗೆದ್ದು ಬಂದ್ರೆ ಸರ್ ಅಗ್ರಿಮೆಂಟ್ ಪೇಪರ್ ಸೈನ್ ಆಗ್ತೀನಿ ಸರ್ ದೇವರ ದುಡ್ಡು ಬೇಡ ಸರ್ ಆ ದುಡ್ಡು ಇದ್ರೆ ನನಗೆ ಕಾಯಿಲೆ ಬಂದ್ಬಿಡ್ತದೆ ನಾನು ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಆಗ್ತೀರ ಸರ್ ದಾನ ಧರ್ಮ ಮಾಡ್ತೀನಿ ನೀರುಗಳು ಎಷ್ಟೋ ಜನ ಊಟ ನೀರು ಇಳಿದಿರ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ ಊಟ ತಿಂಡಿ ಬಟ್ಟೆ ಎಲ್ಲಾರ್ಗು ಸಹಾಯ ಮಾಡ್ತೀನಿ ಹಂಗೂ ಸಹಾಯ ಮಾಡ್ತೀನಿ ಸರ್ ನನ್ ದುಡ್ಡು ಬೇಡ ಸರ್ ಜೀವನಕ್ಕೆ ಎಷ್ಟು ಬೇಕು ಕಲ್ಸ್ ಜಾಯ್ನ್ ಸರ್ ನನ್ನ ತಂದು ಕರ್ಕೊಂಡು ಸರ್ ನಾನು ಮುಂದೆ ನುಗ್ಗಿ ಎಲ್ಲರಿಗೂ ಸಹಾಯ ಮಾಡಬೇಕು ಹೇಳ್ ಮಾಡಬೇಕು ಅಂತ ನನ್ನ ಆಸೆ ಸರ್ ಒಪ್ಪಣ ಮಾತಾಡ್ತೀನಿ ಸರ್ ದೇವರಿಗು ಇವನು ಈ ತರ ಹೇಳ್ತಾ ಇದ್ದಾನೆ ಗೆದ್ದ ಮೇಲೆ ಉಲ್ಟಾ ಬಿಡ್ತಾರ ಅಂತ ನೀವ್ ತಂದ್ಕೊಂಡಿದ್ರಿ ಉಲ್ಟಾ ಉಲ್ಟಾಗಲ್ಲ ಸರ್ ದೇವರಣ ಉಲ್ಟಾಗಲ್ಲ ಒಪ್ಪಣ ಮಾತಾಡ್ತೀನಿ ಸರ್ ಎಷ್ಟೋ ಸಾವಿರ ಜನ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರೆ ಊಟ ನೀರಿಲ್ಲ ಬಟ್ಟೆ ಇಲ್ಲ ಅಂತರ್ ಹೆಲ್ಪ್ ಮಾಡ್ತೀನಿ ಅಂಗವಿಕ್ರಿಗೆ ಹೆಲ್ಪ್ ಮಾಡ್ತೀನಿ ಸರ್ ನಾನು ನನ್ನ ತರ್ಕರ್ಕಳಿ ಸರ್ ಬಡವ್ರನ್ನ ಹೆಲ್ಪ್ ಹೆಲ್ಪ್ ಮಾಡ್ತೀನಿ ಸರ್ ನಾನು